ಪವಿತ್ರ ಗೌಡ ಅರಮನೆಯಿಂದ ಒಂಟಿತನದ ಕಡೆಗೆ. ಸುಬ್ಬ ಮತ್ತು ಸುಬ್ಬಿಯ ಸಂಧಾನದ ಮುಸುಕು, ದಾಸನ ಮೌನದ ಕಾರಣವೇನು? ದರ್ಶನ್‌ಗೆ ಅಷ್ಟದಿಗ್ಬಂಧನ ಹಾಕಿದ ವಿಜಯಲಕ್ಷ್ಮಿ. ಪವಿತ್ರ ದರ್ಶನ್ ಸಹವಾಸಕ್ಕೆ ಬಾರದಿರಲು ವಿಜಯಲಕ್ಷ್ಮಿ ಅಷ್ಟದಿಗ್ಬಂಧನ ಹಾಕಿದ್ದಾರೆ. ಗಂಡನನ್ನು ಸೆರಗಿನಲ್ಲಿ ಕಟ್ಟಿಕೊಂಡ ವಿಜಯಲಕ್ಷ್ಮಿ ಸಾರಥಿಯ ಸುತ್ತ ಏಳು ಸುತ್ತಿನ ಬೇಲಿ ಹಾಕಿದ್ದಾರೆ. ಆ ಬೇಲಿ ದಾಟಿ ಹೋಗಲು ದರ್ಶನ್ಗೂ ಆಗುತ್ತಿಲ್ಲ. ಅದನ್ನು ಭೇದಿಸಿ ಸುಬ್ಬನನ್ನು ಭೇಟಿ ಮಾಡಲು ಸುಬ್ಬಿಗೂ ಆಗುತ್ತಿಲ್ಲ. ದರ್ಶನ್ ಎಲ್ಲೇ ಹೋದರೂ ವಿಜಯಲಕ್ಷ್ಮಿ ನೆರಳಾಗಿ ನಿಲ್ತಾ ಇದ್ದಾರೆ. ಆರ್ ಆರ್ ನಗರ ನಿವಾಸಕ್ಕೂ ಹೋಗಲು ಬಿಡದೆ ತನ್ನ ಮನೆಯಲ್ಲೇ ಇರುವಂತೆ ಮಾಡಿದ್ದಾರೆ.